ಜಗಳಗಂಟ ಕೋಳಿಗಳು. ಒಂದು ಹೊಲದಲ್ಲಿ ಎರಡು ಬಲಿಷ್ಠವಾದ ಕೋಳಿಗಳು ಇದ್ದವು. ಅವು ತಮಗೆ ಸಿಕ್ಕ ದವಸ ಧಾನ್ಯಗಳನ್ನು ಕುಕ್ಕಿ ತಿನ್ನುತ್ತಿದ್ದವು. ಎರಡೂ ಹೊಟ್ಟೆ ಕಿಚ್ಚಿನವು ಆಗಿದ್ದವು. ಅದನ್ನು ಕಂಡರೆ ಮತ್ತೊಂದಕ್ಕೆ ಆಗುತ್ತಿರಲಿಲ್ಲ. ಅವು ಒಂದಕ್ಕೊಂದು ಸುಮ್ಮನೆ ಜಗಳವಾಡುತ್ತಿದ್ದವು. ಒಂದು ದಿನ ಎರಡು ಕೋಳಿಗಳು ಘೋರವಾಗಿ ಜಗಳಕ್ಕಾದವು. ಅವು ತಮ್ಮ ಮೊನಚಾದ ಕೊಕ್ಕುಗಳನ್ನು ಉಪಯೋಗಿಸಿ ಕಚ್ಚಿಕೊಂಡವು. ಹೀಗೆ ಜಗಳ ಮುಂದುವರೆದು ಎರಡು ಕೋಳಿಗಳಿಗೆ ಗಾಯವಾಯಿತು. ಮೈಯಿಂದ ರಕ್ತ ಹರಿಯಿತು. ಅದೇ ಸಮಯಕ್ಕೆ ಅಲ್ಲಿಗೆ ಒಂದು ಬೇರೆ ಕೋಳಿ ಬಂದಿತು. ಆ ಕೋಳಿ ನೀವಿಬ್ಬರೂ ಜಗಳ ಕಾಯಲು ಕಾರಣವೇನೆಂದು ಕೇಳಿತು. ಎರಡು ಕೋಳಿಗಳು ಒಂದರ ಮೇಲೊಂದು ಆಪಾದನೆ ಮಾಡತೊಡಗಿದವು. ಆಗ ಬೇರೆ ಕೋಳಿ ಹೇಳಿತು, ಮುಠ್ಠಾಳ ಕೋಳಿಗಳೇ, ಹೊಲ ಇಷ್ಟೊಂದು ವಿಶಾಲವಾಗಿದೆ. ಬೇಕಾದಷ್ಟು ಕಾಳು ಕಡಿ ಇಲ್ಲಿ ಇರುವಾಗ ನೀವು ಜಗಳವಾಡೋದು ಏಕೆ? ನೀವು ನಿಮ್ಮ ಜಗಳವನ್ನು ನಿಲ್ಲಿಸಿ. ನೀವು ಈ ರೀತಿ ಜಗಳವಾಡುತ್ತಿದ್ದರೆ ನಿಮ್ಮ ಹತ್ತಿರ ಯಾರೂ ಸುಳಿಯೋದಿಲ್ಲ. ನಿಮಗೆ ಕಷ್ಟ ಬಂದರೆ ಯಾರೂ ಸಹಾಯ ಮಾಡೋದಿಲ್ಲ. ನಿಮ್ಮಲ್ಲಿ ನೀವು ಒಗ್ಗಟ್ಟಿನಿಂದ ಇರಿ ಎಂದು ಬುದ್ಧಿವಾದ ಹೇಳಿತು. ಇನ್ನೊಂದು ಕೋಳಿಯ ಮಾತು ಕೇಳಿ ಎರಡು ಕೋಳಿಗಳು ಬುದ್ಧಿ ಮಾತಿನಿಂದ ಒಂದನ್ನೊಂದು ಸರಿಯಾಗಿ ಅರ್ಥಮಾಡಿಕೊಂಡು ಮಿತ್ರರಂತೆ ಸಂತೋಷದಿಂದ ಒಂದಾಗಿ ಬಾಳತೊಡಗಿದವು. ನೀತಿ: ವಿನಾಕಾರಣ ಜಗಳವಾಡೋದು ಮೂರ್ಖತನ.